ಕರ್ನಾಟಕ ಪ್ರದೇಶ congress ಸಮಿತಿಯ ಪ್ರಧಾನ ಕಾರ್ಯದರ್ಶಿ. ನನ್ನ ಹುದ್ದೆಗೆ ನಾನು ರಾಜೀನಾಮೆ ಕೊಟ್ಟಿದ್ದೇನೆ, ಕೊಡ್ತೇನೆ. ನೋಡಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸೋಯಲ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ದಯವಿಟ್ಟು ಯಾರು ಒಗ್ಗಾಡಬೇಡಿ. Please silent, please silent, please. ದಯವಿಟ್ಟು ಎಲ್ಲರೂ ಸೈಲೆಂಟ್ ಆಗಿದ್ರೆ ನನ್ನ ಘೋಷಣೆ ಮಾಡ್ತೇನೆ, ಯಾರು ಮಾತಾಡಬಾರದು. ನಾನು ಇಷ್ಟೆಲ್ಲ ವಿಚಾರಗಳನ್ನು ಹೇಳಿದ್ದು ಇದೆಲ್ಲವನ್ನು ತಮ್ಮ ಗಮನದ ಅವಗಾರಿಗೆ ಬರಬೇಕೆಂಬ ಉದ್ದೇಶದ ಹೇಳಿದ್ದು. ಹೇಳುದು ಕೇಳಿ, ನಾನು dakshinakannada ಜಿಲ್ಲಾ congress ಅಲ್ಪಸಂಖ್ಯಾತರ ಅಧ್ಯಕ್ಷ ಹುದ್ದೆಗೆ ಈ ಮೂಲಕ ಸಾರ್ವಜನಿಕವಾಗಿ ನಾನು ರಾಜೀನಾಮೆ ಸಲ್ಲಿಸುತ್ತೇನೆ.
ನೋಡಿ ನೋಡಿ, ನಾವಿಲ್ಲಿ ಸೇರಿದ್ದೆ ರಾಜೀನಾಮೆ ಕೊಡ್ಲಿಕ್ಕೆ.
ರಾಜೀನಾಮೆ ಬೇಕಿದೆ, ಬೇಕಿದ್ರೆ ರಾಜೀನಾಮೆ.
ರಾಜೀನಾಮೆ ಬೇಕಿದೆ, ಈಗ ಗಲಾಟೆ ಯಾವಿಲ್ಲ. ಈಗ ರಾಜೀನಾಮೆ ಬೇಕಿದ್ರೆ ಬೇಕಿದೆ. ಅದಕ್ಕೆಂದು ಮುಲಾಜಿಲ್ಲವೇ ಇಲ್ಲ. ಕೂಡ ತೀರ್ಮಾನ ಹಾಕಿರಿ. ತೀರ್ಮಾನ ನಾವು ತೀರ್ಮಾನ ಮಾಡಿದ್ದೇವೆ. ಏನು ತೀರ್ಮಾನ ಮಾಡಿ ಇವತ್ತು ಎಲ್ಲರೂ ಬಂದಿದ್ದೀರಾ, ಆ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧರಿದ್ದೇವೆ. ಅದರಿಂದ ಹಿಂದೆ ಸರಿಯುವಂತ ಪ್ರಶ್ನೆ ಇಲ್ಲ. ಕೂತ್ಕೊಳ್ಳಿ ದಯಮಾಡಿ ಪ್ಲೀಸ್. ನಿಮ್ಮ ಹತ್ರ ಕಳಕಳಿಯಿಂದ ಕೇಳುವುದು ಬೇಡಿಕಂತೂ ಇಷ್ಟೇ. ನೀವು ಎಲ್ಲರೂ ಕೂತ್ಕೊಳ್ಬೇಕು. ನೀವು ಕೂತ್ಕೊಂಡ್ರೆ ಮಾತ್ರ ಚಂದ ಕಾಣುದು. ನೀವು ಈ ರೀತಿ ಮಾಡಿದ್ರೆ ಇದು ಮುಂದೆ ಹೋಗುದಿಲ್ಲ. ದಯಮಾಡಿ. ಕರ್ನಾಟಕ ಪ್ರದೇಶ congress ಸಮಿತಿಯ ಪ್ರಧಾನ ಕಾರ್ಯದರ್ಶಿ. ನನ್ನ ಹುದ್ದೆಗೆ ನಾನು ರಾಜೀನಾಮೆ ಕೊಟ್ಟಿದ್ದೇನೆ, ಕೊಡ್ತೇನೆ. ನೋಡಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸೋಯಲ್, ಒಂದು ನಿಮಿಷ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ದಯವಿಟ್ಟು ದಯವಿಟ್ಟು ಯಾರು ಒಬ್ಬಬೇಡಿ. Please silent, please silent, please. ದಯವಿಟ್ಟು ಎಲ್ಲರೂ ಸೈಲೆಂಟ್ ಆಗಿದ್ರೆ ನನ್ನ ಘೋಷಣೆ ಮಾಡ್ತೇನೆ, ಯಾರು ಮಾತಾಡಬಾರದು. ನಾನು ಇಷ್ಟೆಲ್ಲ ವಿಚಾರಗಳನ್ನು ಹೇಳಿದ್ದು ಇದೆಲ್ಲವನ್ನು ತಮ್ಮ ಗಮನದ ಅವಗಾರಿಗೆ ಬರಬೇಕೆಂಬ ಉದ್ದೇಶದ ಹೇಳಿದ್ದು. ಹೇಳುದು ಕೇಳಿ, ನಾನು dakshinakannada ಜಿಲ್ಲಾ congress ಅಲ್ಪಸಂಖ್ಯಾತರ ಅಧ್ಯಕ್ಷ ಹುದ್ದೆಗೆ ಈ ಮೂಲಕ ಸಾರ್ವಜನಿಕವಾಗಿ ನಾನು ರಾಜೀನಾಮೆ ಸಲ್ಲಿಸುತ್ತೇನೆ.
ನೋಡಿ ನೋಡಿ, ನಾವಿಲ್ಲಿ ಸೇರಿದ್ದೆ ರಾಜೀನಾಮೆ ಕೊಡ್ಲಿಕ್ಕೆ.